ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಕ್ಯಾಲೆಂಡರ್ ಬದಲಾಗುವಂಥ ದಿನ. ಸೊ ಹಾಗೆ ಎಲ್ಲರಿಗೂ ಕೂಡ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ನಮ್ಮ ಒಂದು ಹೊಸ ವರ್ಷ ಇರೋದು ಯುಗಾದಿ ಟೈಮ್ನೊಳಗೆ, ಬಟ್ ಆದ್ರೂ ಕೂಡ ಜೀವನದೊಳಗೆ ಒಂದು ಖುಷಿ ಖುಷಿಯಾಗಿರ್ಬೇಕು. ಅದಕ್ಕೆ ಏನಾದರೂ ಒಂದು ಕಾರಣ ಹುಡ್ಕೊಂಡು ಸೊ ಖುಷಿ ಖುಷಿಯಾಗಿರೋದು ತಪ್ಪಲ್ಲ ಅಂತ ನಾ ಅನ್ಕೋತೀನಿ. ಹಾಗಾಗಿ ಕ್ಯಾಲೆಂಡರ್ ಬದಲಾಗುವಂಥ ಹೊಸ ಕ್ಯಾಲೆಂಡರ್ ಬದಲಾಗುವಂಥ ಹಬ್ಬ, ಕ್ಯಾಲೆಂಡರ್ ಹಬ್ಬ, ಹ್ಯಾಪಿ ನ್ಯೂ ಇಯರ್ ಹಬ್ಬ ಅಂತ ಹೇಳ್ತಾ ಎಲ್ಲರೂ ಕೂಡ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕೇಳ್ತೀನಿ. ಹಾಗೇನೆ ಸೊ ಬರ್ರಿ ಫ್ರೆಂಡ್ಸ, ಇವತ್ತು ಸೂಪರ್ ಆಗಿ ನನಗೂ ಖುಷಿ ಅಂತ ಅನ್ಸಕತ್ತೈತಿ. ಇವತ್ತು ನಾನು ಒಂದು ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ಸೊ ಆ ಸಂಕಲ್ಪ ಏನು ಅಂತ, ನಿಮ್ಮದು ಏನಾದರೂ ಈ ವರ್ಷದ ಒಂದು ಸಂಕಲ್ಪ ಏನಾಗಿರ್ತೈತಿ ಎರಡು ಸಾವಿರದ ಇಪ್ಪತ್ತಾರು, ಹಾಗೇನೆ ಎರಡು ಸಾವಿರದ ಇಪ್ಪತ್ತೈದು ಅಂತೂ ನಿನ್ನೆ ಕಳೆದೋಗಿರುವಂಥ ದಿನ. ಸೊ ಎರಡು ಸಾವಿರದ ಇಪ್ಪತ್ತಾರು ಇವತ್ತು ನಮ್ಗೆ ಸಿಕ್ಕಿರುವಂಥ ಬಹುಮಾನ. ಯಾಕಂದ್ರೆ ನಾವು ಇನ್ನೂ ಇದ್ದೀವಿ ಈ ಪ್ರಪಂಚದೊಳಗೆ, ದೇವರು ನಮ್ಮನ್ನ ಈ ಒಂದು ಭೂಮಿ ಮ್ಯಾಗ ಬಿಟ್ಟಾನಂತಂದ್ರೆ ನಮ್ಮಿಂದ ಏನಾದರೂ ಒಂದು ಸಾಧನೆ ಮಾಡೋದಿಕ್ಕೆ ಬಿಟ್ಟಿದ್ದಾನ. ಸೊ ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋದಿಕ್ಕೇ ನಮ್ಮ ಇನ್ನೂ ಇಟ್ಟಿದ್ದಾನ. ಎರಡು ಸಾವಿರದ ಇಪ್ಪತ್ತಾರು ವಿಶ್ವಿ ಎಲ್ಲರಿಗೂ ಕೂಡ ಎರಡು ಸಾವಿರದ ಐವತ್ತು, ಅರುವತ್ತು, ಎಪ್ಪತ್ತು, ಎರಡು ಸಾವಿರದ ಎಪ್ಪತ್ತನ್ನು ಕೂಡ ಒಂದು ಸೆಲೆಬ್ರೇಷನ್ ಮಾಡುವಂಥ ಒಂದು ಆರೋಗ್ಯ ಆಯಸ್ಸು ದೇವರು ಎಲ್ಲರಿಗೂ ಕೂಡ ಕೊಡಲಿ. ಹಾಗೇನೆ ಮೊದಲೇದಾಗಿ ನಮ್ಮ ಓಂಕಾರ ಪುಟ್ಟ ರೀ. ಸೊ ನಮ್ಮ ಓಂಕಾರ ಪುಟ್ಟಂದು ಬರ್ತಡೇ ಆಯಿತು. ಸೊ ಮೊನ್ನೆ ಅವನಿಗೂ ಕೂಡ ಒಂದು ಬರ್ತಡೇ ವಿಶೇಷನ ತಿಳಿಸ್ತೀನಿ. ಮುದ್ದು ಮುದ್ದಾಗಿ ಗುಣ್ಗುಣ್ಕಾಗಿ ಇದ್ದಾನ ನಮ್ಮ ಓಂಕಾರ ಪುಟ್ಟಗ. ದೇವರು ನೂರು ವರ್ಷ ಆಯುಷು ಆರೋಗ್ಯ ಕೊಟ್ಟು ಅವ್ರ ತಂದೆ ತಾಯಿ ಒಂದು ಏನೋ ಒಂದು ಕನಸು ಕಟ್ಟಿದಾರೆ, ಆ ಕನಸನ್ನು ನನಸು ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ನಮ್ಮ ಓಂಕಾರ ಪುಟ್ಟನಿಗೆ ಆ ದೇವರು ತುಂಬಲಿ ಅಂತ, ಆ ರಾಯರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ. ಬರ್ತಡೇ ವಿಶ್ ಮಾಡ್ತೀನಿ. ಹಾಗೆ ಇವತ್ತು ಜನವರಿ ಒಂದನೇ ತಾರೀಕು ನಮ್ಮ ಅಕ್ಕ ರೀ, ನಮ್ಮ ಸುಯತಕ್ಕ, ನಮ್ಮ ಸುಯತಕ್ಕನ ಬರ್ತಡೇ. ಅಕ್ಕ ಹ್ಯಾಪಿ ನ್ಯೂ ಇಯರ್. ಸೊ ನಮ್ಮ ಅಕ್ಕನ ಆಸೆ ಆಕಾಂಕ್ಷೆಗಳು ಎಲ್ಲರೂ ಕೂಡ ದೇವರು ಈಡೇರಿಸಲಿ. ಅವರು ಕೂಡ ಸತಿಪತಿ ನೂರು ವರ್ಷ ಆರೋಗ್ಯದಿಂದ ಖುಷಿ ಖುಷಿಯಾಗಿ ಬಾಳಲಿ. ಮಕ್ಕಳು ಮರಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲರನ್ನೂ ಕಾಣುವಂಥ ಸೌಭಾಗ್ಯ ನಮ್ಮ ಅಕ್ಕನಿಗೆ ದೇವರು ಕೊಡಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತೇಳಿ ವಿಶ್ ಮಾಡ್ತೀನಿ. ಹಾಗೆ ನಮ್ಮ ತಾಯಿ ನಮ್ಮ ಶಾರಮ್ಮ, ಶಾರಮ್ಮಂದು ಕೂಡ ಬರ್ತಡೇ. ಸೊ ಆಧಾರ್ ಕಾರ್ಡ್ ಮುಖಾಂತರ ಬರ್ತಡೇ ಅಂತಲೇ ಹೇಳ್ಬೋದು. ಅದ್ರಾಗ ಯಾವ ಡೇಟ್ ಐತಿ ಆ ಡೇಟ್ ಪ್ರಕಾರ ಸೊ ಮಮ್ಮಿ ಬರ್ತಡೇ ಅಂತ ನಾವು ಅಂದ್ಕೊಂಡು ಹ್ಯಾಪಿ ಬರ್ತಡೇ ಮಮ್ಮಿ, ದೇವ್ರು ನಿನಗೆ ನೂರು ವರ್ಷ ಆಯುಷು ಆರೋಗ್ಯ ಕೊಡಲಿ. ಇದೇ ಥರ ನೀ ಯಾರಿಗೂ ಕೂಡ ಅಂಜದೆ ಅಳಕದೆ ಇಷ್ಟರ ಮಟ್ಟಿಗೆ ನಮ್ಮನ್ನೆಲ್ಲರನ್ನೂ ಕೂಡ ಒಂದು ಅಂಡಿ ತಲುಪಿಸಿದಿ. ದೇವರು ಇನ್ನೂ ಆಯುಷ್ ಕೊಡಲಿ, ಇನ್ನೂ ಆರೋಗ್ಯ ಕೊಡಲಿ. ಶಾರಮ್ಮ ಅಂದ್ರೆ ಒಂದು ಎನರ್ಜಿ ಅಂತ ಎಲ್ಲರೂ ಹೇಳ್ತೀರಿ. ಹಾಗಾಗಿ ಶಾರಮ್ಮನಿಗೆ ಆ ಎನರ್ಜಿ ಹಂಗೆ ಇಟ್ಟು ದೇವ್ರು ಕಾಪಾಡಲಿ. ಶಾರಮ್ಮ ಇವತ್ತಿನವರೆಗೂ ಯಾರ ಹತ್ರನಾದ್ರೂ ಕೂಡ ಕೈ ಚಾಚುವಂಥ ಸಮಯ ದೇವ್ರು ಕೊಟ್ಟಿಲ್ಲ. ಯಾಕಂದ್ರೆ ಅವ್ರಷ್ಟು ಕಷ್ಟಪಟ್ಟು ಅಷ್ಟು ದೇಹನ ದಂಡಿಸಿ ಅಷ್ಟು ತಲೆ ಓಡಿಸಿ ಜೀವನವನ್ನ ಕಂಡುಕೊಂಡಿದ್ದಾರೆ. ನಮ್ಮನ್ನೆಲ್ಲರೂ ಒಂದು ದಂಡಿಗೆ ಹಚ್ಚಿದಾರ. ನಮ್ಮ ತಾಯಿಗೆ ಈಗ ಮಕ್ಕಳಾಯ್ತು ಮೊಮ್ಮಕ್ಕಳಾಯ್ತು, ಮುಂದೆ ಮರಿ ಮೊಮ್ಮಕ್ಕಳು ಕೂಡ ಕಂಡು ಒಂದು ಒಳ್ಳೆ ಜೀವನವನ್ನ ಆರೋಗ್ಯವಾಗಿ ನೆಮ್ಮದಿಯಾದಂಥ ಜೀವನ, ನಮ್ಮೆಲ್ಲರ ಖುಷಿನೇ ನಮ್ಮ ತಾಯಿ ಖುಷಿ. ಸೊ ನಾವೆಲ್ಲರೂ ಚೆನ್ನಾಗಿದ್ರೆ ನಮ್ಮ ತಾಯಿನೂ ಚೆನ್ನಾಗಿರ್ತಾಳೆ, ನಮ್ಮ ತಾಯಿ ಚೆನ್ನಾಗಿದ್ರೆ ನಾವು ಕೂಡ ಒಂದು ಅವ್ರ ಮನೆಗೆ ಹೋಗಕ್ಕೆ ಬರಕ್ಕೆ ನಮಗೂ ಖುಷಿ, ಸಂತೋಷ, ಸಂಭ್ರಮ ಎಲ್ಲನೂ. ನಮ್ಮ ಅವ್ವಾಗನು ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಈ ಜನವರಿ ಒಂದನೇ ತಾರೀಕು ಯಾರ್ದೆಲ್ಲ ಬರ್ತಡೇ ಐತಿ ಪ್ರತಿಯೊಬ್ರಿಗೂ ತಮ್ಗೆ ಹ್ಯಾಪಿ ಬರ್ತಡೇ. ಎಲ್ಲರಿಗೂ ಒಳ್ಳೇದು ಮಾಡಿ, ರಾಯರು ಎಲ್ಲರಿಗೂ ಕೂಡ ಖುಷಿ, ಸಂತೋಷ, ಸಮೃದ್ಧಿಯಾಗಿ ಕೊಟ್ಟು ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊತೀನಿ. ಹಾಗೇನು ಕೂಡ ನಾನು ಈ ವರ್ಷದ ಒಂದಷ್ಟು ಕನಸುಗಳನ್ನ ಹೊತ್ತುಕೊಂಡಿದ್ದೀನಿ. ಹೋದ ವರ್ಷ ಇಪ್ಪತ್ತೈದನೇ ವಿಶ್ವಿಯೊಳಗ, ಸೊ ಅದು ನನಗೆ ಕೆಲವೊಂದಿಷ್ಟು ಸಾಧ್ಯ ಮಾಡ್ಕೊಂಡಿದ್ದೀನಿ, ಇನ್ನೂ ಕೆಲವೊಂದಿಷ್ಟು ಇನ್ನೂ ಸಾಧ್ಯ ಮಾಡ್ಕೊಂಡಿಲ್ಲ. ಅದು ಈ ಇಪ್ಪತ್ತಾರದೊಳಗೆ ನಾನು ಆ್ಯಡ್ ಮಾಡ್ಕೋತೀನಿ. ನಾನು ಫಸ್ಟ್ ಒನ್ ಜಾಸ್ತಿ ಮಹತ್ವ ಕೊಡೋದು, ಒತ್ತು ಕೊಡೋದು ಅಂತಂದ್ರೆ ನನ್ನ ಆರೋಗ್ಯ, ನನ್ನ ಆರೋಗ್ಯಕ್ಕೆ ನಾನು ಮಹತ್ವ ಕೊಡ್ತೀನಿ. ಹಾಗೇನೆ ನನ್ನ ವೇಟ್ ಲಾಸ್ ಜರ್ನಿನ ನಾನು ಇವತ್ತಿಂದನೇ ಶುರು ಮಾಡ್ಕೊಳಕತ್ತೀನಿ. ಯಾರಾದರೂ ಈ ವರ್ಷ ಈ ವೇಟ್ ಲಾಸ್ ಮಾಡ್ಕೋಬೇಕಂದ್ರೂ ಕೂಡ ತಡ ಮಾಡಕ್ಕೆ ಹೋಗ್ಬೇಡ್ರಿ. ಬರೀ ನಾವು ಮನಸ್ಸಿನಾಗ ಅನ್ಕೊಳೋದು ಅಷ್ಟೇ ಅಲ್ಲ, ಅದನ್ನ ಕಾರ್ಯರೂಪಕ್ಕೂ ತಂದು ನಿಮ್ಮೆಲ್ಲರಿಗೂ ಕೂಡ ನಾನು ಅದನ್ನು ತೋರಿಸ್ತೀನಿ. ಯಾಕಂದ್ರೆ ನಾನು ಒಂದು ಸೋಷಿಯಲ್ ಮೀಡಿಯಾದೊಳಗದೀನಿ, ಹಾಗಾಗಿ ನನ್ನ ಒಂದು ಏರಿಳಿತಗಳು ಜೀವನದೊಳಗೆ ಏನು ಇರ್ತಾವ ಅದೆಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರ್ತೀನಿ. ಜೊತೆಗೆ ನನ್ನ ದೇಹದ ಏರಿಳಿತಗಳನ್ನು ಕೂಡ ನಾನೇನು ಮುಚ್ಚಿಡೋದ್ರು ಆಗಂಗಿಲ್ಲ, ಅದನ್ನು ಕೂಡ ಶೋ ಮಾಡ್ತಾ ಇರ್ತೀನಿ. ಸೊ ಇವತ್ತಿಂದ ನಾನೊಂದು ಸ್ಟ್ರಾಂಗ್ ಆಗಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ನನ್ನ ಮೇನ ಆರೋಗ್ಯ ಕಾಯ್ಕೊತೀನಿ, ಮೇನ ನನ್ನ ವೇಟ್ ಲಾಸ್ ಮಾಡ್ಕೋತೀನಿ. ಮತ್ತು ಒಬ್ಬರನ್ನ, ಒಬ್ಬ ವ್ಯಕ್ತಿನ ಬದಲಾವಣೆ ಮಾಡೋದೈತಿ, ಅದು ಸತತ ಪ್ರಯತ್ನ ಮಾಡ್ತಾನೆ ಬರಕತ್ತೀನಿ ಹದಿಮೂರು ವರ್ಷದಿಂದ. ಸೊ ಆ ವ್ಯಕ್ತಿಯ ಒಂದು ನೆಗೆಟಿವ್ ಎಲ್ಲನೂ ಕೂಡ ತೆಗೆದು ಆ ವ್ಯಕ್ತಿ ಒಂದು ಒಳ್ಳೆ ಹಂತಕ್ಕೆ ಬರ್ಬೇಕಾ, ಆ ಒಂದು ವ್ಯಕ್ತಿನ ಒಂದು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾ, ಅದು ಆ ಅವ್ರ ಜೊತೆಗೆ ನಮ್ಮದು ಒಂದು ಲೈಫಸ್ ಆಗ್ಬೇಕಾ. ಸೊ ಆ ಆ ಒಂದು ಪ್ರಯತ್ನನ ನಾನು ಮಾಡ್ತಾನೆ ಇದ್ದೀನಿ. ಯಾಕಂದ್ರೆ ಅದು ನನ್ನ ಕರ್ತವ್ಯನೂ ಕೂಡ ಐತಿ, ಅದನ್ನು ಕೂಡ ನಾನು ಅದನ್ನು ಈ ವರ್ಷದೊಳಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ನಮ್ಮ ಜೀವನ ಖುಷಿಯಾಗಿರ್ಬೇಕು, ನಮ್ಮ ಜೊತೆಯಾಗಿರೋರ್ನ ನಾವು ಖುಷಿಯಾಗಿ ಇಟ್ಕೋಬೇಕಾ. ಸೊ ಅವರು ಏನೋ ಒಂದು ನೋವು ಬೇಜಾರದೊಳಗೆ ಇರ್ತಾರ ಅಂತಂದ್ಮ್ಯಾಗ ಅದಕ್ಕೂ ನಾವು ಏನಾದ್ರೂ ನಮ್ಮ ಕಡೆಯಿಂದ ಆದಷ್ಟು ನಾವು ಕೂಡ ಸಪೋರ್ಟ್ ಮಾಡಿ ಆ ವ್ಯಕ್ತಿಗೂ ಕೂಡ ಚಿಂತಿನ ಬಿಡಿಸ್ಬೇಕಾ. ಅದ್ರ ಜೊತೆಗೆ ನಾವು ಚಿಂತೆ ತೊಗೊಳಕ್ ಹೋಗ್ಬೇಡ್ದ. ಸೊ ನನ್ನ ಮಕ್ಕಳನ್ನ ಒಳ್ಳೆ ರೀತಿಯಾಗಿ ಬೆಳೆಸ್ಬೇಕಾ, ಮಕ್ಕಳಿಗೂ ಕೂಡ ಒಂದು ಹೆಲ್ದಿ ಆಗಿರುವಂಥ ಫುಡ್ ಮಾಡ್ಕೊಡೋದಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನಷ್ಟು ಒಳ್ಳೆ ರೀತಿಯಾಗಿ ಗ್ರೋತ್ ಮಾಡ್ಕೊಳೋದಾಗಿರ್ಬೋದ. ಹಾಗೇನೆ ನನ್ನ ಜೊತೆಗಿರೋರ್ನು ಕೂಡ ಸಾಧ್ಯ ಆದಷ್ಟು ಖುಷಿ ಖುಷಿಯಾಗಿ ನಕ್ಕೋತಾ ಎಲ್ಲರ ಜೊತೆಗೆ ಲವಲವಿಕೆಯಿಂದ ಇರ್ಬೇಕು, ಆ್ಯಕ್ಟಿವ್ ಆಗಿರ್ಬೇಕಂತ ಅನ್ಕೊಂಡಿನಿ. ಏನಿರುತ್ತೋ ದಿನ ಒಂದು ಹೊಸ ಬಟ್ಟೆ ತಂದು ಹಾಕೊಳಕ್ ಆಗದೆ ಇದ್ರೂ ಕೂಡ ಇರೋ ಬಟ್ಟೆನೇ ನೀಟಾಗಿ ಒಗೆದು ಆರಾಮಾಗಿ ನೀಟಾಗಿ ಇದ್ಕೊಂಡು ಹೆಂಗೆ ಬೇಕು ಹಂಗೆ ಈ ಒಂದೊಂದು ಟೈಮ್ದಾಗ ಇರ್ತೀವಿ ನಾವು ಹೆಣ್ಮಕ್ಳು. ಒಂದೇನೋ ನಮ್ಗೆ ಮೈಂಡ್ ಸ್ಟ್ರೆಸ್ ಆದಾಗ, ನಾವು ಡಿಪ್ರೆಷನ್ಗೆ ಹೋದಾಗ ಹೆಂಗೆಂಗೋ ಇದ್ದು ಬಿಡ್ತೀವಿ. ಬಟ್ ಆ ಥರದ್ದೆಲ್ಲ ಈ ವರ್ಷ ಅದನ್ನು ಅವಾಯ್ಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಹಾಗೇನೆ ನನಗೆ ಆದರ್ಶನೇ ಕನಸಿತ್ತು ನಾನು ಸ್ಕೂಟಿ ತೊಗೋಬೇಕಂತೇಳಿ. ನಮ್ಮ ಯಜಮಾನ್ರು ನನಗೆ ಸ್ಕೂಟಿ ಕಲಿಯೋ ಪೂರ್ತಕ್ಕೆ ಒಂದು ತೊಗೊಂಡು ಬಂದು ಕೊಟ್ಟಿದ್ರು. ಸೊ ಅದು ರೋಡ್ ಮ್ಯಾಗ ಲೈಕ್ ಇದಕ್ಕೆ ರದ್ದಾಯ್ತದ, ಅಷ್ಟು ವರ್ಷ ಅಂತ ಇರ್ತಾವಂತ ಕೆಲವೊಂದಿಷ್ಟು. ಹಾಗಾಗಿ ಅದು ರೋಡ್ ಮೇಲೆ ನಡೆಯಲ್ಲ, ನಾನು ಅದನ್ನು ಬಿಟ್ವಿ. ಸೊ ಈ ವರ್ಷ ತಗೋಬೇಕು. ಹೋದ ವರ್ಷನೇ ಇತ್ತು, ತಗೊಂಡ್ರೆ ಆಕ್ಕಿತ್ತು, ಇಲ್ಲ ನಂಗೆ ಇಲ್ಲ. ಯಾಕಂದ್ರೆ ನಾನು ಎರಡು ಬಿಸಿ ಹಾಕಿದ್ದೆ, ಎರಡು ಬಿಸಿ ಬಂದವು. ಬಟ್ ಆದ್ರೂ ಕೂಡ ನಮ್ಮದು ಒಂದು ಜವಾಬ್ದಾರಿ ಐತಿ, ಮಕ್ಳು ಅದಾವು, ನಾವು ಮನೆ ಮನೆಗೋಸ್ಕರ ಸ್ವಲ್ಪ ಕಡೆ ಕಡೆ ಅಮೌಂಟನ್ನು ಅರೇಂಜ್ ಮಾಡ್ಕೊಂಡಿದ್ದೀವಿ. ಟೈಮ್ ಸರಿಯಾಗಿ ನಾವು ಕೂಡ ಅದನ್ನು ಕಟ್ಟಬೇಕು, ಮಾಡಬೇಕು. ಸೊ ಅದೆಲ್ಲನೂ ಕೂಡ ಇರೋದ್ರಿಂದ ನನಗೆ ಅದನ್ನು ಆಸೆ ನೆರವೇರಿಸ್ಕೊಂಡು ಹೋಗಕ್ಕೆ ಸಾಧ್ಯ ಇದ್ರೂ ಮನೆಗೋಸ್ಕರ ನಾನು ಅದನ್ನು ತ್ಯಾಗ ಮಾಡಿದೆ. ಬಟ್ ಈ ವರ್ಷ ನಮ್ಗೆ ಒಂದು ಒಳ್ಳೆಯ ದೇವರು ಆಪರ್ಚುನಿಟಿ ಕೊಡಲಿ, ಒಂದು ಒಳ್ಳೆ ನನ್ನ ಯೂಟ್ಯೂಬ್ ಒಂದೇ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಲಿ, ಯಜಮಾನ್ರು ಒಂದು ಏನೇನೋ ಮಾಡ್ಬೇಕಂತ ಕೈ ಹಾಕ್ತಿರ್ತಾರ, ಆ ಕೆಲಸ ಎಲ್ಲನೂ ಕೂಡ ಅವ್ರಿಗೆ ಒಂದು ಉತ್ತಮ ಏಳಿಗೆಯನ್ನು ಕೊಡಲಿ, ಒಂದು ಒಳ್ಳೆ ಆದಾಯ ಕೂಡ ಹುಟ್ಲಿ, ಅವರು ಕೂಡ ಒಂದು ಒಳ್ಳೆ ಆರೋಗ್ಯವಾಗಿ ನಮ್ಮ ಯಜಮಾನ್ರು ಇರಲಿ. ಏನೇನೋ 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 ಡೀಪಾಗಿ ಮಾಡ್ತಿರ್ತಾರೆ ಯೋಚನೆಗಳನ್ನ. ಅವ್ರ ಮುಖ ನೋಡಿ, ಅವರು ಒಂದು ನಡವಳಿಕೆ ನೋಡಿ ನಾವು ಮನ್ಯಾಗ ಸಾಕಷ್ಟು ಬೇಜಾರು ಮಾಡ್ಕೊಂಡು ಕುಂದಿರ್ತೀವಿ, ನಾನಾಗಲಿ ಮಕ್ಕಳಾಗಲಿ. ಯಾಕಂದ್ರೆ ನಮ್ಮ ಖುಷಿನೇ ನಮ್ಗೆ, ನನಗೆ ನನ್ನ ಯಜಮಾನ್ರು, ನನ್ನ ಮಕ್ಕಳಿಗೆ ನಾವು. ಹಾಗಾಗಿ ಒಬ್ಬರಿಂದ ಎಲ್ಲರೂ ಒಂದು ಮನಸ್ಥಿತಿ ಹಾಳಾಗಕತ್ತಾವ ನಮ್ಮ ಮನೆಯೊಳಗೆ. ಬಟ್ ಅದನ್ನು ನಾನು ಈ ವರ್ಷ ಸಾಕಷ್ಟು ಕಂಟ್ರೋಲ್ದಾಗ ಇಟ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ವಿಚಾರದೊಳಗೆ ನಾನು ಒಂದು ಸಂಕಲ್ಪಗಳನ್ನ ಮಾಡ್ಕೊಂಡಿದ್ದೀನಿ, ಒಂದಷ್ಟು ಶೇರ್ ಮಾಡ್ಕೋತೀನಿ, ಇನ್ನಷ್ಟು ನಾನು ಅದನ್ನು ಮಾಡಾದ್ಮ್ಯಾಗ ನಿಮ್ಮ ಜೊತೆಗೆ ಹೇಳ್ಕೊತೀನಿ. ಈ ಸದ್ಯ ಕೇಳಿಕೊಂಡು ಬಿಡೋದಲ್ಲ, ಕೆಲವೊಂದಿಷ್ಟು ನಾನು ಅದನ್ನು ಹೇಳ್ಕೊಂಡು ನಿಮ್ಗೆ ಏನಂತೀರಿ ಸಾಕ್ಷಿ ಸಮೇತ ತೋರಿಸ್ಬೇಕಾಗ್ತದೆ. ಅದು ನನ್ನ ವೆಯ್ಟ್ ಲಾಸ್ ಜರ್ನಿ. ಸೊ ಅದನ್ನು ನಾನು ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೀನಿ. ನಾನು ವೆಯ್ಟ್ ಲಾಸ್ ಮಾಡಿಕೊಂಡು ಸ್ಕೂಟಿನೂ ಕೂಡ ನಾನು ತೊಗೊಂಡ್ಮ್ಯಾಗ ಅದು ಸಾಕ್ಷಿನೇ ಅಲ್ಲ, ಸ್ಕೂಟಿ ತೊಗೊತೀನಿ, ನೋಡ್ತಾ ಇರಿ. ಈ ವರ್ಷ ಈ ವರ್ಷದೊಳಗೆ ನಾನು ಸ್ಕೂಟಿ ತಗೊಂಡೇ ತೊಗೊತೀನಿ. ಸೊ ಅದೊಂದು ದೃಢ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ ಮಾಡ್ತೀನಿ, ಸ್ಕೂಟಿ ತಗೊತೀನಿ. ನಾನು ಒಂದು ತಿಂಗಳದ ಅಮೌಂಟ್, ನಾನು ಒಂದು ತಿಂಗಳು ಪೇಮೆಂಟ್ ಐತೆ ನೋಡ್ರಿ, ಮೂವತ್ತು ಸಾವಿರ ರೂಪಾಯಿ ತೊಗೋಬೇಕಂತೇಳಿ ಟಾರ್ಗೆಟ್ ಇಟ್ಕೊತೀನಿ. ಖಂಡಿತ ತೊಗೋತೀನಿ, ಯಾಕಂದರೆ ನಾನು ಕಷ್ಟಪಡ್ತೀನಿ, ನಾನು ಶ್ರಮ ವಹಿಸ್ತೀನಿ, ನಾನು ಮಾಡೇ ಮಾಡ್ತೀನಿ ಅನ್ನೋದು ನನ್ನ ಕಾನ್ಫಿಡೆಂಟ್ ಐತಿ. ಸೊ ಅದನ್ನು ನಾನು ಸಂಕಲ್ಪ ಮಾಡ್ಕೋತೀನಿ. ಇಲ್ಲಿವರೆಗೂ ನಾನು ಮೂವತ್ತು ಸಾವಿರ ಪೇಮೆಂಟ ಒಟ್ಟ ತಗೊಂಡಿಲ್ಲ. ಈ ವರ್ಷ ತಗೋಬೇಕಾ? ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ ಇಟ್ಕೊಂಡು ಮೂವತ್ತು ಸಾವಿರ ಪೇಮೆಂಟ್ ತೊಗೊಂಡಿಲ್ಲ ಅಂತಂದ್ರೆ ಹೆಂಗೆ? ತಗೊಂಡೇ ತಗೊಂತೀನಿ, ನೀವು ನೋಡ್ತಾ ಇರ್ರಿ. ಅದನ್ನು ಕೂಡ ಸೆಲೆಬ್ರೇಷನ್ ಮಾಡೇ ಮಾಡ್ತೀನಿ. ನನ್ನೆಲ್ಲ ಕುಟುಂಬದ ಜೊತೆಗೆ ನಾನು ಅದನ್ನು ಮೂವತ್ತು ಸಾವಿರ ಪೇಮೆಂಟ್ ಬಂದಿರುವಂಥದ್ದನ್ನು ಒಂದು ದೊಡ್ಡದಾಗಿ ಕೇಕ್ ಕಟ್ ಮಾಡಿ ಮಸ್ತಾಗಿ ಸೆಲೆಬ್ರೇಷನ್ ಮಾಡ್ತೀನಿ. ಸೊ ಅದೊಂದು ಐತಿ, ಅದನ್ನು ಕೂಡ ನಾನು ಹೇಳ್ತೀನಿ ನಿಮಗೆ, ವಿತ್ ಪ್ರೂಫಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ಅದನ್ನು ಕೂಡ ನಾನು ಹೇಳ್ಕೋಬೇಕಾಗ್ತದೆ. ಇನ್ನೂ ತುಂಬ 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 ಇದಾವೆ, ಅದನ್ನೆಲ್ಲನೂ ಕೂಡ ನಾನು ಕಾರ್ಯರೂಪಕ್ಕೆ ತಂದಾದ್ಮೇಲೆ ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೋತೀನಿ. ನನ್ನ ಮನೇನ ಒಳ್ಳೆ ರೀತಿಯಾಗಿ ಡೆಕೋರೇಟ್ ಆಗಿ ಇಟ್ಕೊತೀನಿ, ಒಂದು ಒಳ್ಳೆ ಸೋಫಾ ತೊಗೊಂಡು ಬರ್ಬೇಕು. ಸೊ ಇವೆಲ್ಲ ಇದ್ದಾವೆ. ಭಾಳ ಕನಸುಗಳು ಇರ್ಬೇಕು. ಕನಸಿಗೇನು ರೊಕ್ಕ ಕೊಡ್ಬೇಕೇನ್ರಿ? ಇಲ್ಲ. ನಾವು ಡ್ರೀಮ್ ಇಟ್ಕೊಂಡಿವಪ್ಪ ಅಂತಂದ್ರೆ ಅದಕ್ಕೇನು ಫೈನ್ ಕಟ್ಟಬೇಕಾ, ಟ್ಯಾಕ್ಸ್ ಕಟ್ಟಬೇಕಾ? ಇಲ್ಲಲ್ಲ. ಬಟ್ ನಮ್ಮ ತಲೆಯೊಳಗೆ ವಿಚಾರ ಇರಬೇಕು, ನಮ್ಮ ಮನಸ್ಸಿನೊಳಗೆ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ನಾವು ಮಾಡಿದ್ವಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಾ. ನೀವು ಕೂಡ ಅಷ್ಟೇ, ಎಲ್ಲರಿಗೂ ಜೀವನದಾಗ ಕಷ್ಟಗಳು ಇರ್ತಾವ, ಎಲ್ಲರಿಗೂ ನೋವುಗಳು ಇರ್ತಾವ. ಕೆಲವೊಂದಿಷ್ಟು ಹೇಳ್ಕೊತೀವಿ, ಕೆಲವೊಂದಿಷ್ಟು ಹೇಳ್ಕೊಳಕ್ ಆಗಂಗಿಲ್ಲ. ಬಟ್ ಅದನ್ನ ಅನುಭವಿಸ್ಬೇಕಷ್ಟೇ. ಬಟ್ ಆದರೂ ಕೂಡ ಇರೋಷ್ಟು ಲೈಫ ಬಿಂದಾಸಾಗಿ ಎಂಜಾಯ್ ಆಗಿ ಇರ್ಬೇಕಂತ ಕೇಸಿ ನಾ ಅನ್ಕೊಂಡಿನಿ. ಸೊ ಈ ವಿಡಿಯೋ ಲಘುಟ ಮಾಡಿ ಶೇರ್ ಮಾಡ್ತೀನಿ. ಸೊ ಸಾಯಂಕಾಲ ಕೂಡ ಒಂದು ವಿಡಿಯೋ ಬರ್ತೈತಿ. ನಾನಂತೂ ದೇವರು ನನಗೆ ಒಂದು ಕಷ್ಟಪಟ್ಟು ಫಲ, ಸೊ ಯಾರ್ಯಾರೋ ಕೆಟ್ಟ ಕೆಟ್ಟದಾಗಿ ಮಾಡಿ ಜೀವನದಾಗ ಸುಖವಾಗಿರ್ತಾರೆ, ನಾವು ಒಳ್ಳೆ ರೀತಿಯಿಂದ ಹೊಂಟೀವಿ ಅಂತಂದ್ರೆ ನಾವ್ಯಾಕೆ ಸುಖವಾಗಿರಂಗಿಲ್ಲ? ಸೊ ಕಷ್ಟಗಳು ಬಂದೇ ಬರ್ತಾವ ನಮ್ಮಂತರಿಗೆ, ಯಾಕಂದ್ರೆ ನಾವು ಗಟ್ಟಿಯಾಗಿರ್ತೀವಿ. ದೇವ್ರು ನಮ್ಮನ್ನು ಪರೀಕ್ಷೆ ಮಾಡ್ತಾನೆ, ಬಟ್ ಕೊನೆ ಟೈಮಲ್ಲಿ ಒಂದು ಬೆಸ್ಟ್ ಟೈಮ್ನೊಳಗೆ ನಮ್ಮ ಕೈ ಬಿಡಂಗಿಲ್ಲ. ಅದು ನನಗೆ ಸಾಕಷ್ಟು ವಿಷಯದೊಳಗೆ ನನಗೆ ಅನುಭವ ಆಗೈತಿ. ಬಟ್ ನನಗೂ ಒಮ್ಮೊಮ್ಮೆ ಅಷ್ಟು ಒತ್ತಡಗಳು ಬಂದಿರ್ತಾವ, ಅಷ್ಟೊಂದು ನನಗೆ ಟೆನ್ಷನ್ಗಳು ಬಂದಿರ್ತಾವ. ಬಟ್ ಅದು ಗುಡ್ಡದಂತ ಬಂದಿರುವಂಥದ್ದನ್ನು ಮಂಜಿನಾಗಿ ಕರಗಿ ಹೋಗುತ್ತಂತಾರಲ್ಲ, ಆ ಥರ ಎಲ್ಲ ಆಗ್ಬಿಡ್ತಾವ. ಸೊ ಮಿರಾಕಲ್ ಆದಂಗೆ ಆಗ್ಬಿಡ್ತೈತಿ. ನನಗೆ ತುಂಬ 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 ಎರಡು ಸಾವಿರದ ಇಪ್ಪತ್ತಾರು ಒಳ್ಳೇದು ಮಾಡ್ತೈತಿ. ನಾನು ತುಂಬ ಖುಷಿಯಾಗಿರ್ತೀನಿ, ನನ್ನ ಗಂಡನ ಜೊತೆಗೆ ಖುಷಿಯಾಗಿರ್ತೀನಿ, ಮಕ್ಕಳನ್ನ ಖುಷಿಯಾಗಿ ಇಟ್ಕೊತೀನಿ, ಆರೋಗ್ಯವನ್ನು ನಾನು ಕಾಪಾಡಿಕೊಂಡು ನನ್ನ ಗಂಡ ನನ್ನ ಮಕ್ಕಳ ಆರೋಗ್ಯನೂ ಕೂಡ ನಾನು ಒಳ್ಳೆ ರೀತಿಯಾಗಿ ಇಟ್ಕೊತೀನಿ. ನಮ್ಮ ಜೀವನ ತುಂಬಾ ಖುಷಿಯಾಗಿರ್ತೈತಿ. ಎರಡು ಸಾವಿರದ ಇಪ್ಪತ್ತಾರು ಖುಷಿ ಖುಷಿಯಿಂದ welcome ಮಾಡ್ಕೊಳಕತ್ತೀನಿ. ನೀವು ಕೂಡ ಅಷ್ಟೇ, ನಿಮಗೂ ಒಳ್ಳೇದಾಗಲಿ. ನೀವು ಒಂದಷ್ಟು ಸಂಕಲ್ಪಗಳನ್ನ ಮಾಡ್ಕೋರಿ, ದೇವ್ರ ಮ್ಯಾಗ ಒಂದು ಭಕ್ತಿ ಇಡ್ರಿ, ನಿಮ್ಮ ಕೆಲಸದೊಳಗೆ ಒಂದು ನಿಯತ್ತು ಇಟ್ಕೋರಿ, ಮನಸ್ಸಿನ್ಯಾಗ ಒಂದು ಒಳ್ಳೇದನ್ನ ಬಯಸ್ರಿ, ನಿಮಗಷ್ಟಕ್ಕೆ ನೀವು ಒಳ್ಳೇದಾಗಲಿ ಅಂತೇಳಿ ಪ್ರಯತ್ನ ಪಡ್ರಿ. ದೇವ್ರು ಇವತ್ತಿದ್ರು ಕೂಡ ನಿಮ್ಗೆ ಫಲ ಕೊಟ್ಟೇ ಕೊಡ್ತಾನ, ಎಲ್ಲರಿಗೂ ಒಳ್ಳೇದಾಗೆ ಆಗ್ತತಿ. ಸೊ ಬೆಸ್ಟ್ ಆಗಿರುವಂಥ ಟಾಪ್ ಹಾಕೊಂಡು ಹೆಂಗೆ ಕಾಣತ್ತೀನಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಲಾಗ ಲಾಗ್ನೊಳಗೂ ಕೂಡ ಒಂದಷ್ಟು ವೀಡಿಯೋಗಳು ಮಾಡೀನಿ, ಆ್ಯಡ್ ಆಗ್ತೈತಿ. ಇದಕ್ಕೆ ಪಟ್ ಅಂತೇಳಿ ವಿಡಿಯೋ ಮಾಡಿದ್ರೆ ಆಯ್ತು ಅಂತೇಳಿ ಅನ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಎಲ್ಲರೂ ಹೇಗಿದ್ದೀರಿ? ಮಸ್ತಾಗಿ ಆರಾಮಾಗಿ ಸೂಪರಾಗಿ ಇರ್ತೀರಂತ ನಾ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಎಲ್ಲ ಎರಡು ಸಾವಿರದ ಇಪ್ಪತ್ತಾರು ಕನಸುಗಳು ಏನೇನು ಇದಾವು ನಿಮ್ಮ ಕಡೆಯಿಂದ ಹೇಳ್ಬೇಕಂತ ಅನ್ಸಿದ್ರೆ ಮಾತ್ರ ಕಮೆಂಟ್ ಸೆಕ್ಷನ್ ನಿಮ್ಮದೇ ಆಗಿರ್ತೈತಿ, ಕಮೆಂಟ್ ಮಾಡಿರಿ. ಲೈಕ್ ಬಟನ್ ಫ್ರೀ ಆಗಿರ್ತೈತಿ, ಲೈಕ್ ಮಾಡಿರಿ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ರ ಸದ್ಯ ಆದ್ರ ಒಂದು ನಾಲ್ಕು ಮಂದಿ ಶೇರ್ ಮಾಡಿರಿ. ಸೊ ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಎರಡು ಸಾವಿರದ ಇಪ್ಪತ್ತಾರಿಗೆ welcome ಅಂತ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಬ್ಯಾಕ್ ಗೋ. ನನ್ನ ಕಷ್ಟಗಳೆಲ್ಲ ಹೋದವು, ಕಷ್ಟಗಳೆಲ್ಲ ತೀರಿದ್ವು. ಜೀವನದಾಗ ಖುಷಿಯಾಗಿರ್ಬೇಕಷ್ಟೇ, ಆರೋಗ್ಯವಾಗಿರ್ಬೇಕು. ನಮ್ಮ ದೇವರು ಆಯುಷ್ಯು ಆರೋಗ್ಯ ಕೊಡಲಿ, ನನ್ನ ಯಜಮಾನ್ರಿಗೂ ಒಳ್ಳೇದಾಗಲಿ, ನನ್ನ ಮಕ್ಕಳಿಗೆ, ನನ್ನ ಮನೆಗೆ ನನಗೆ ಒಳ್ಳೇದು ಮಾಡ್ತಾರೆ ರಾಯರು ಅನ್ನೋದೊಂದು ಛಲ ಇಟ್ಕೊಂಡಿದ್ದೀನಿ. ಮೇನಾಗಿ ನಾನು ಮೂರಿಂದ ನಾಲ್ಕು ವರ್ಷ ಯಾಕೆ ಬಂತು ರಾಯರನ್ನ ಆರಾಧನೆ ಮಾಡಕತ್ತೀನಿ. ಬಟ್ ಅವ್ರ ಸನ್ನಿಧಾನಕ್ಕೆ ಹೋಗಿ ಅವ್ರ ಆಶೀರ್ವಾದ ಒಂದು ಅವರು ಕೃಪಾ ಕಟಾಕ್ಷ ಪಡ್ಕೊಳೋದು ನನ್ನ ಕಡೆ ಸಾಧ್ಯ ಆಗಲಾಗುತ್ತೆ. ಅವ್ರ ಆಶೀರ್ವಾದ ನನ್ನ ಬೆನ್ನಿ ಹಿಂದೆ ಐತಿ, ಅವ್ರು ಸದಾ ನನ್ನ ಜೊತೆಗೆ ಇರ್ತಾರೆ, ಅದು ಭರವಸೆ ಐತಿ. ಬಟ್ ಅವ್ರ ಸನ್ನಿಧಾನಕ್ಕೆ ಹೋಗುವಂಥ ಒಂದು ಅದೃಷ್ಟ ನಂಗೆ ಸಿಗಲ್ಲಾಗೈತಿ. ಬಟ್ ಅದು ಈ ವರ್ಷ ಆ ಸಂಕಲ್ಪನ ಪೂರ್ಣ ಮಾಡ್ಕೋತೀನಿ ಖಂಡಿತವಾಗಲೂ ಕೂಡ. ಈ ಈ ಮಂತ್ ಎಂಡ್ ಅಷ್ಟೊತ್ತಿಗೆ ರಾಯರ ಒಂದು ಇದಕ್ಕೆ ಹೋಗಿ ಬರ್ಬೇಕಂತ ಅನ್ಕೊಂಡಿದ್ದೀವಿ. ಓಕೆ, ಈ ವಿಡಿಯೋ ಹೆಂಗೆ ಅನಿಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡ್ತೀವಿ. Like, share, comment. Bye.